ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟವನ್ನು ವೀಕ್ಷಿಸುವ ನಮ್ಮ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಸಿಂಹರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಆಗುವ ಫಲಾಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಸಿಂಹರಾಶಿಯವರು ಈ ತಿಂಗಳಲ್ಲಿ ವಿಶೇಷವಾಗಿ ದೇವಬ್ರಾಹ್ಮಣರುಗಳ ಮೇಲೆ ಹೆಚ್ಚು ಭಕ್ತಿಯನ್ನು ಮಾಡ್ತೀರಿ. ಈ ಭಕ್ತಿಯಿಂದ ನಿಮಗೆ ಹೆಚ್ಚು ಫಲ ಪ್ರಾಪ್ತಿ ಆಗ್ತದೆ. ವಿಶೇಷವಾದ ಫಲವನ್ನು ಭಗವಂತ ಅನುಗ್ರಹ ಮಾಡ್ತಾನೆ. ಹೀಗೆ ವಿಶೇಷ ಕೀರ್ತಿಯನ್ನು ಕೊಡ್ತಾನೆ ಮತ್ತು ಹಣದ ಅನುಕೂಲವನ್ನು ಸಹ ಚೆನ್ನಾಗಿ ಮಾಡಿಕೊಡ್ತಾನೆ. ಮತ್ತು ನಿಮಗೆ ಈ ತಿಂಗಳಲ್ಲಿ ವಿಶೇಷವಾಗಿ ಒಳ್ಳೊಳ್ಳೆ ವ್ಯಕ್ತಿಗಳ ಸಂಪರ್ಕ ಸಿಗ್ತಾರೆ. ರಾಜರ ಅನುಗ್ರಹವಾಗುವಂಥ ಯೋಗ ಭಾಳ ಚೆನ್ನಾಗಿದೆ ಸಿಂಹರಾಶಿಯವರಿಗೆ. ವ್ಯಾಪಾರ ಮಾಡುವಂಥವರು, ವ್ಯವಹಾರಗಳು ಮಾಡುವಂತಹವರಿಗೆ ಅಧಿಕವಾದ ಲಾಭಗಳು ಪ್ರಾಪ್ತಿಯಾಗುವಂಥ ಯೋಗ ಚೆನ್ನಾಗಿದೆ. ವ್ಯಾಪಾರದಲ್ಲಿ ಬಹಳ ಉನ್ನತಿಯಾಗಿ ಪಡಿತೀರಿ. ಧನ ಸಂಪತ್ತು ಹಾಗೂ ವಾಹನಗಳನ್ನು ಕೊಳ್ಳುವಂತಹ ಯೋಗ ಚೆನ್ನಾಗಿದೆ. ವಿಶೇಷ ಹೊಸ ವಾಹನವನ್ನು ಕೊಂಡುಕೋಬೇಕಂತ ಯೋಗ ಭಾಳ ಚೆನ್ನಾಗಿದೆ, ತಗೊಳ್ಳಿ, ಭಾಳ ಅನುಕೂಲ ಆಗ್ತದೆ. ಸಹೋದರರು ಹಾಗೂ ಬಂಧುಗಳು ಕೂಡ ಸ್ವಲ್ಪ ಶತ್ರುಗಳಾಗ್ಬಿಡ್ತಾರೆ ಈ ತಿಂಗಳಲ್ಲಿ. ಅಣ್ಣ ತಮ್ಮಂದಿರು, ಅಕ್ಕಂಗೀರುಗಳು ಮತ್ತು ವಿಶೇಷವಾಗಿ ಬಂಧುಗಳು ಸ್ವಲ್ಪ ಶತ್ರುಗಳಾಗ್ತಾರೆ. ಭಾಳ ಹುಷಾರಾಗಿರಬೇಕು ಅಲ್ಲಿ. ಯಾವುದೇ ಕಾರಣಕ್ಕೂ ಹೆಚ್ಚು ಮಾತಾಡೋಕ್ಕೆ ಹೋಗಬೇಡಿ ಅಲ್ಲಿ. ಮತ್ತು ಶರೀರದಲ್ಲಿ ಏನಾಗುತ್ತೆ, ಸ್ವಲ್ಪ ಆವಾಗ ಸಣ್ಣ ಪುಟ್ಟ ರೋಗಗಳು ಕಾಣಿಸ್ಕೊತದೆ. ಆಗಾಗ ಬೇಗ ತೋರಿಸ್ಕೊಳ್ಳಿ, ವಾಸಿ ಆಗ್ತದೆ, ತೊಂದರೆ ಆಗಲ್ಲ. ಸ್ವಲ್ಪ ಮಾತಾಡಬೇಕಾದ್ರೆ ನೋಡಿ ಮಾತಾಡಿ. ದುರಹಂಕಾರದಿಂದ, ಕೊಬ್ಬಿನಿಂದ ಯಾವುದೇ ಕಾರಣಕ್ಕೂ ಮಾತಾಡೋಕ್ಕೆ ಹೋಗಬೇಡಿ. ಇದರಿಂದ ಬಹಳ ಕಷ್ಟ ಆಗ್ತದೆ ನಿಮಗೆ. ಮತ್ತು ನೀವು ಕೊಟ್ಟಂಥ ಹಣ, ನೀವು ಕೊಟ್ಟಂಥ ಒಡವೆಗಳು ಬೇರೆಯವರಿಗೆ ಯಾವುದೇ ಕಾರಣಕ್ಕೂ ವಾಪಸ್ ಬರೋದಿಲ್ಲ. ಹಾಗಾಗಿ ಯಾರಿಗೂ ದುಡ್ಡಾಗಲಿ, ಹಣ ಆಗಲಿ, ವಜ್ರ ವೈಡೂರ್ಯಗಳಾಗಲಿ, ಆಭರಣ ಯಾರು ಕೊಡೋಕ್ಕೆ ಹೋಗಬಾರ್ದು. ಕೊಟ್ಟಿದ್ದು ಯಾವ ಕಾರಣಕ್ಕೂ ಈ ತಿಂಗಳಲ್ಲಿ ನಿಮಗೆ ಬರೋದಿಲ್ಲ. ಕುಟುಂಬದಲ್ಲಿ ಸುಮ್ಮನೆ ಸುಮ್ಮನೆ ಕಲಹಗಳು ಮಾಡ್ಕೊತೀರಿ ನೀವು, ನಿಮ್ಮ ಮಾತಿನಿಂದಲೇ ಎಲ್ಲ ಕಲಹಗಳು ಮಾಡ್ಕೊಂಡ್ಬಿಡ್ತೀರಿ. ಹಾಗೆ ಕುಟುಂಬದ ಸ್ವಲ್ಪ ಸವಿ ನುಡಿ ನಾಡ್ಕೊಂಡಿರ್ರಿ. ಮತ್ತು ಒಳ್ಳೆಯ ಉದ್ಯೋಗ ಪ್ರಾಪ್ತವಾಗ, ಯಾರು ಪ್ರಯತ್ನ ಬರೋ ಉದ್ಯೋಗಕ್ಕೆ ಅವ್ರಿಗೆ ಒಳ್ಳೆಯ ಉದ್ಯೋಗ ಪ್ರಾರಂಭ ಸಿಗ್ತದೆ. ಉದ್ಯೋಗ ಅನ್ನೋಕ್ಕೆ ತೊಂದರೆ ಇಲ್ಲ. ಮತ್ತು ನಿಮಗೆ ಒಳ್ಳೆಯ ಬುದ್ಧಿ ಕೊಟ್ಟಿದ್ದ ಭಗವಂತ, ಆ ಬುದ್ಧಿಯಿಂದ ಸ್ವಲ್ಪ ಗರ್ವವನ್ನು ಪಡುವಂತಹದ್ದು, ನಾನೇ ಸರಿ, ನಂದೇ ಸರಿ, ನಾನೇನು ತಪ್ಪೇ ಮಾಡೋದಿಲ್ಲ ಅನ್ನೋದು ದುರಹಂಕಾರ ಅಂತ ಇವತ್ತು ಆ ಥರ ಬಂದ್ಬಿಡ್ತದೆ. ಸ್ವಲ್ಪ ಅದನ್ನು ಕಡಿಮೆ ಮಾಡ್ಕೊಳ್ಳಿ. ಇದರಿಂದ ಎಲ್ಲರಿಗೂ ದ್ವೇಷಕ್ಕೆ ಆಗ್ಬಿಡ್ತೀರಿ, ಎಲ್ಲರೂ ದ್ವೇಷ ಮಾಡ್ಕೊತೀರಿ, ಎಲ್ಲರೂ ಶತ್ರುಗಳಾಗ್ತೀರಿ ನೀವು. ಹಾಗಾಗಿ ಯಾರ ಹತ್ರ ಅಷ್ಟೇ ಗರ್ವದಿಂದ ಮಾತಾಡೋಕ್ಕೆ ಹೋಗಬೇಡಿ, ನಂದೇ ಸರಿ ಅಂತ ಹೋಗಬೇಡಿ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಮಾತಾಡೋದು ಭಾಳ ಉತ್ತಮ. ಮತ್ತು ಕೆಲವು ವಿಚಾರದಲ್ಲಿ ವಚನ ಕೊಡ್ತೀರಿ, ನಾನು ಮಾಡಿಕೊಡ್ತೀನಿ, ನನ್ನ ಕೈಲಾಗತ್ತೆ ಅಂತ, ಬಟ್ ಮಾಡಿಕೊಡೋಕ್ಕಾಗೋದಿಲ್ಲ ಈ ತಿಂಗಳಲ್ಲಿ.
ಹಾಗಾಗಿ ಯಾವುದೇ ಕಾರಣಕ್ಕೂ ಯಾರಿಗೂ ಮಾತು ಕೊಡೋಕ್ಕೆ ಹೋಗಬೇಡಿ. ಮಾಡಿಕೊಡ್ತೇನೆ ನೋಡೋಣ ಆಗಲಿ ಅಂತ ಇರಬೇಕೇ ವಿನಃ ಯಾವುದೇ ಕಾರಣಕ್ಕೂ ಮಾತು ಕೊಡೋಕ್ಕೆ ಹೋಗಬೇಡಿ, ತೊಂದರೆಗಳಾಗ್ತದೆ. ವಿದ್ಯಾರ್ಥಿಗಳು ವಿಶೇಷವಾಗಿ ಒಂದು ಗೌರವ ಪಡುವಂತಹ ಯೋಗ ಬಹಳ ಚೆನ್ನಾಗಿದೆ. ಒಳ್ಳೆ ಹೆಸರು ಕೀರ್ತಿಯನ್ನು ಮಾಡ್ಕೊತೀರಿ ವಿದ್ಯಾರ್ಥಿಗಳು. ಮತ್ತು ನ್ಯಾಯವಾದಿಗಳು ಮತ್ತು ಪ್ರಾಧ್ಯಾಪಕರು, ಮಂತ್ರಿ ಪದವಿ ಬೇಕು ಅನ್ನೋರಿಗೆಲ್ಲ ಇವಾಗ ಒಳ್ಳೆ ಅನುಕೂಲವಾಗ್ತದೆ. ಯಾರ ರಾಜಕಾರಣಿಗಳಲ್ಲಿ ಯಾರು ಮಂತ್ರಿ ಆಗಬೇಕು ಅಂತ ಇಷ್ಟಪಡ್ತೀರೋ ಅವರೆಲ್ಲ ಮಂತ್ರಿಗಳಾಗುವಂತಹ ಯೋಗ ಚೆನ್ನಾಗಿದೆ. ರಾಜರ ಯೋಗ ಅನುಗ್ರಹ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ನಾವು ಜಡ್ಜಿಗಳಾಗಬೇಕಂತ ಎಕ್ಸಾಮ್ ಬರೀತಾರೆ ಅಂಥವರೆಲ್ಲ ಜಡ್ಜ್ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು PhD ಮಾಡಬೇಕು ಅನ್ನೋಂಥ ಪ್ರಾಧ್ಯಾಪಕರೆಲ್ಲ ಒಳ್ಳೆ PhD ಎಲ್ಲ ಮಾಡಿಕೊಂಡು ಒಳ್ಳೆ ಹೆಸರು ಕೀರ್ತಿಯನ್ನು ಸಂಪಾದನೆ ಮಾಡ್ಕೋಬೋದು. ಮತ್ತು ಈ ರಾಶಿಯವರಿಗೆ ಈ ತಿಂಗಳಲ್ಲಿ ವಿವಾಹ ಕೂಡ ಬರುವಂಥ ಯೋಗ ಚೆನ್ನಾಗಿದೆ, ಪ್ರಯತ್ನ ಮಾಡಿ. ಪಶು ವ್ಯಾಪಾರ ಮಾಡುವಂಥವರಿಗೆ ಒಳ್ಳೆ ವ್ಯಾಪಾರ ಲಾಭ ಆಗ್ತದೆ. ಹಸು ವ್ಯಾಪಾರ ಮಾಡುವಂಥವ್ರು, ಪ್ರಾಣಿ ವ್ಯಾಪಾರ ಮಾಡುವಂಥವರೆಲ್ಲರಿಗೂ ಒಳ್ಳೆ ಲಾಭ ಆಗುವಂಥ ಚಾನ್ಸಸ್ ಚೆನ್ನಾಗಿದೆ. ನಟರಿಗೆ ನಟನೆ ಮಾಡುವಂತಹ, ಆ್ಯಕ್ಟ್ರ್ ಮಾಡುವಂಥವ್ರಿಗೆಲ್ಲರೂ ಒಳ್ಳೆಯ ಅವಕಾಶಗಳು ಕೂಡಿ ಬರ್ತದೆ. ಹಾಗೆ ಆ ಅವಕಾಶವನ್ನು ಸದುಪಯೋಗಪಡಿಸ್ಕೊಳ್ಳಿ. ನಿಮಗೆ ಈ ತಿಂಗಳ ಸ್ವಲ್ಪ ಹೆಚ್ಚು ತೊಂದರೆ ಆಗುತ್ತಂತಹ ಅದು ರಾಹುವಿಂದಲೇ ಎಫೆಕ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಬೀಳುವಂಥದ್ದಿರ್ತದೆ ಮತ್ತು ಆರೋಗ್ಯದಲ್ಲಿ ಏರುಪೇರಾಗುವಂಥ ಚಾನ್ಸಸ್ ಇರ್ತದೆ. ಹಾಗಾಗಿ ಸ್ವಲ್ಪ ನೀವು ಸಹ ಈ ತಿಂಗಳಲ್ಲಿ ರಾಹು ಆರಾಧನೆ ಮಾಡಿ, ನಾಗಾರಾಧನೆ ಮಾಡಿ, ಅಶ್ವತ್ಥ ಮರಕ್ಕೆ ನಮಸ್ಕಾರವನ್ನು ಮಾಡಿ ಮತ್ತು ತಾಯಿಗೆ ಹೆಚ್ಚು ಗೌರವ ಕೊಟ್ಟು ನಮಸ್ಕಾರ ಮಾಡಿರಿ. ತಾಯಿ ಆಶೀರ್ವಾದವನ್ನು ಪಡೀರಿ. ಅಂತಹವರಿಗೆಲ್ಲರಿಗೂ ರಾಹು ದೋಷ ಪರಿಹಾರ ಆಗ್ತದೆ. ಹಾಗಾಗಿ ಸಿಂಹರಾಶಿಯವರಿಗೆ ಈ ತಿಂಗಳಲ್ಲಿ ಉತ್ತಮವಾದ ಅವಕಾಶಗಳು ಕೂಡಿ ಬರುತ್ತದೆ. ನಮಸ್ಕಾರ.